ಭಕ್ತಿಯಿಂದ ಅವನ ಮಕ್ಕಳನ್ನ ಅನುಗ್ರಹ ಮಾಡ್ತಿದ್ರೆ ಮಾಡ್ರಿ, ಅಲ್ಲಿ ಅಂದ್ರೆ ಮುಂದಿನ ಮಠಕ್ಕೆ ಹೋಗ್ರಿ.
ನಿನಗ ಮಕ್ಕಳು ಬೇಕಾ ಬೇಡ?
ನನಗಲ್ಲ, ನನ್ನ ಹೆಂಡತಿಗೆ.
ಹಾ, ಅದೇ ನಿನ್ನ ಹೆಂಡತಿಗೆ, ನಿನ್ನ ಹೆಂಡತಿ
ಈಗೇನ ಊರಂಗ ಹೋಗಿ ಪರಿಚಯದಂಗ ಹೋಗಿ ಈಗ ಹೆಂಡತಿ ಅದು
ನೀ ಟಚ್ ಮಾಡಿ ಏನಿಲ್ಲ, ನಿನಗೆ
ಯಾರು ಅದ ನಿನ್ನ ಮಂಜಾಳ ಹೋಗಿ ಮಂಜಾಳ ಹೇಳೋದಿರ್ತದನು.
ಮಕ್ಕಳಾಗಿಲ್ಲ. ಮತ್ತ ಟಚ್ ಮಾಡಿದ್ರು ಮಕ್ಕಳಾಗಿಲ್ಲ ಅಂದ್ರೆ ಹೆಂಗ?
ಹಾಂ, ಯಪ್ಪ, ನಿಮ್ಮದು ಮಠದ ಹೆಸರೇನು?
ಬಿಡದಿ ನಿತ್ಯಾನಂದ ಸ್ವಾಮಿಗಳು ನಾವು. ಬಿಡದಿ ನಿತ್ಯಾನಂದ
ಬಿಡದೆ ನಿತ್ಯಾನಂದ ಮಹಾಸ್ವಾಮಿಗಳು.
ಮಹಾಸ್ವಾಮಿಗಳು. ತೆಗೆದಿಲ್ಲ ಮೂರನೇ ಕಣ್ಣ.
ಬ್ಯಾಡಪ್ಪ.
ತಿಕ್ರು ತಿಕ್ರು
ಹಾಂ,
ತಿಕ್ರು ಅವಿ ಇತ್ತ
ಆಯಿ ಬಂದ್ರೆ ಅಟ್ಟೆ ನೋಡೋದು, ನೀವು ಹುಡುಗಿಯರು ಬಂದ್ರೆ ನನಗೆ ಹಚ್ಚು.
ಯಪ್ಪ, ಏ ಇದು ಕಳ್ಳಸ್ವಾಮಿ ಕಣ್ಣಂಗ್ ಕಾಣಕತ್ತೈತೋ. ನಡಿಯೋ, ಮನೆಗೆ ಹೋಗೋ, ನಡಿಯೋ.
ಭಕ್ತ
ಮಕ್ಕಳು ಬೇಕ ಬೇಡ?
ಏ ಬೇಡ, ಇದು ಕಳ್ಳಸ್ವಾಮಿ ಕಣ್ಣಂಗ್ ಕಾಣತೈತ್, ನಡ್ಕೊ ಹೋಗೋಣ.
ಈಗ ಗೊತ್ತಾಯ್ತನು? ಮತ್ತು ಮುದ್ದೆ ಬಾಜಾರ್ ರೂಮ್ ಹಿಡ್ದೆ ನಾವು ಗಾಬರಿ ಆಗಿದ್ದೆಲ್ಲ.
ಇಲ್ಲ, ನೀನು ಮಾತಂದ್ರ.
ಭಕ್ತ, ಈಕಿಗೆ ಮಕ್ಕಳು ಯಾಕೆ ಆಗಿಲ್ಲ ಅನ್ನೋದು ಒಂದು ಮಂತ್ರ ಹಾಕ್ತೀನಿ ಈಕಿಗೆ.
ಏನಾಗ್ಯದಪ್ಪ ಯಾವಾಗ ಹಾಕ್ತಿ?
ಭಕ್ತ ನೀತ ಸರಿ
ಏ ಗಂಡನವ ಗುಟ್ಟ.
ಬಾಲಿ ಇಲ್ಲಿ ಬಾಲಿ.
ಇಲ್ಲಿ.
ಏಯ್ ಬಾಲೆ ಅನ್ಬೇಡ, ಇಲ್ಲೇ ಗಂಡನ. ಬರ್ರಿ ಭಕ್ತರೇ, ಬಾಲೆ ಅಂದ್ರೆ ಏನ್ ಹೇಳ್ತಾರ ನಿನ್ನ ಕೆಸಬಾಯಿ ಸ್ವಾಮಿ?
ಸ್ವಾಮಿಗಳು ರೀ ಹಾಕ್ಬೇಕಾ ಎಂತ ಮಾತು ಬತ್ರಿ
ಹಾ ಮತ್ತ ಯವ್ವ
ಭಕ್ತ. ಈಕಿಗೆ ಮಕ್ಕಳು ಯಾಕಾಗಿಲ್ಲಪ್ಪ ಅಂತಂದ್ರ ಈಕಿಗೆ ದಿವ್ಯ ದೃಷ್ಟಿ ಅಂತ ನೋಡ್ತೇನೆ.
ಅಯ್ಯಪ್ಪ, ಏ
ಕುಚ್ಚು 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 ಕುಚ್ಚು.
ಅಪ್ಪ ಅಂತೀನಿ.
ಭಕ್ತ, ಬೀಪನ್ ಸಮಸ್ಯೆ ಆಗೈತಿ, ಒಟ್ಟೈ ಟೆನ್ಷನ್ ತಗೋಡ. ಒಂದು ವಾರ ಸಾಪಿ ಬೀಳ್ತಾಳೆ ಈಕಿ.
ಅಯ್ಯಪ್ಪ, ಒಂದು ವಾರ
ಪೂಜಾಕ ಅವ್ರ ಪತಿಗೆ ಕರೆಸ್ಲೇನ್ರಿ ಗೋಡಂಬಿ?
ಅಲ್ಲಿ ರೂಮ್ನ್ಯಾಗ ಬಂದು ಆಜು ಬಾಜು ರೂಮ್ನ್ಯಾಗ ಏನು ಕಸ ಕಸ ಹುಡುಗತಾನೇನವ?
ಮುತ್ತರ ಗಂಡ ಹೆಂಡತಿ ಬಂದ್ರೆ ಚಂದ ಪೂಜೆ ಆಗ್ತದ್ರಿ.
ಹಂಗಿರಲ್ಲ ಭಕ್ತದು. ಈಕಿನ ಕೈಯಾಗ ಗಂಟು ಇರ್ತದ, ನನ್ನ ಕೈಯಾಗ
ಬಗರಿ ಇರ್ತದೇನು
ಬಗಿರಿ ಇರಲ್ಲ ಭಕ್ತ. ಇಲ್ಲಿ ಬಾಯಲ್ಲಿ ಈಕಿನ ಕೈಯಾಗ ಲಿಂಗ ಇರ್ತದ, ನನ್ನ ಕೈಯಾಗ ಗಂಟು ಇರ್ತದ.
ಹೇಳಪ್ಪ. ಹಾ ಹಾ ಹಾ
ಗಂಟಿ ಹೊಡ್ಯಾಗ ಇಕ್ಕಿ ಲಿಂಗ ಮೂರು ಸಲ, ಗಂಟಿ ಮೂರು ಸಲ ಡನ್ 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 ಬಡಿಬೇಕ ಲಿಂಗ ಹಿಡಿದು.
ಹಾ ಹಾ
ಅಜ್ಜರ, ಅದು 3 ಸತಿ ಯಾಕೆ ಹೊಡಿಬೇಕ್ರಿ?
ಹೇಳ್ತೀನಿ ಬಾ ಅಮ್ಮ.
ಯಾಕ 4 ಸತಿ ಹೊಡೆದ್ರೆ ಬೇಡ ಅಂತಾರ?
ಹೊಳ್ಳಿ ಪೂಜೆ ಚಾಲೋಕದ ನಿನಗ ತ್ರಾಸ, ನನಗ ತ್ರಾಸ.
ಅಯ್ಯಪ್ಪ,
3-4 ಸಲ ಬಡಿದ್ರ
ಸಮಾಧಾನ ಸಮಾಧಾನ ಅಜ್ಜ,
ಪೂಜೆ ಮೂರೇ ಸಲ ಬೇಕಾ, 4 ಸಲ ಬೇಕಾ?
3 ಸತಿ ಸಾಕು.
4 ಸಲ ಹೊಡೆದ ಮತ್ತೆ ಪೂಜೆ ಚಾಲೋಕದ ಎದಕ್ಕೆ ತಂದ್ಯೋ?
ಬೇಡ ಬೇಡ ಬೇಡ.
ತಿಕ್ಕ್ರಿ ಇಲ್ಲಿ ತಿಕ್ಕು.
ಅಜ್ಜರ ಅಜ್ಜರ. ಏ, ಎಲ್ಲಿ?
ಟಾಪ್.
ಅಜ್ಜರ ಅಜ್ಜರ, ಮತ್ ನನ್ ಗಂಡನೂ ಬರ್ತಾರಿ, ನಾನು ಒಬ್ಬಾಕಿ ಬರಲ್ಲಪ್ಪ ರೂಮಿಗೆ.
ಅಲ್ಲಿ ಆಜು ಬಾಜು ಬಂದು ಕಸಾಡ್ಬೇಕು ನಾವು.
ಅಯ್ಯಪ್ಪ, ನಾನು ಒಬ್ಬಾಕಿ ಬರಲ್ರಿ ರೂಮ್ಗೆ.
ಭಕ್ತ, ಮೂರು ಸಲ ಡನ್ ಡನ್ ಗಂಟೆ ಬರ್ಸ್ರ ಮಕ್ಕಳಕ್ಕವ.
ಮೂರು ಸಲ ಬರ್ದ ಗಂಟೆ ಇರ್ತದ ನನಗೆ, ನಾ ಹೊಯ್ಕೊಳ್ಳೇನು?
ಹೊಯ್ಕೊಂತ ಹೋಗುದು ಮತ್ತೆ ನೀ.
ಏ ಅಪ್ಪ.
ಆ ಗಂಡ ಕೇಳಿದ್ರೆ
ನಡಿಯೋ ಮನೆಗೆ ಹೋಗೋ ನಡಿ.
ಅಪಾರ ನಮ್ಮಾಕಿ ನಿಮ್ಮ ಮಠಕ್ಕೆ ಬರೋದು ಬೇಡ, ಮೂರು ಸಲ ಗಂಟಿ ಹೊಡಿಯೋದು ಬೇಡ.
ಹೇಳ ಭಕ್ತ. ಹಾ. ಹಾ.
ನೀ.